ಹಲೋ ನಮಸ್ಕಾರ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಎನ್ನುವ ಸಿನಿಮಾದ ಹೊಸ ರಿಲೀಸ್ ಡೇಟ್ ಅಪ್ಡೇಟ್, ಹಾಗೆಯೇ ಬಿಲ್ಲಾರಂಗ ಭಾಷಾ ಎನ್ನುವ ಕಿಚ್ಚ ಸುದೀಪ್ ಅವರ ನಿರೀಕ್ಷೆಯ ಕನ್ನಡ ಸಿನಿಮಾದ ಶೂಟಿಂಗ್ ಯಾವಾಗ ಆರಂಭವಾಗುತ್ತೆ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇವತ್ತು ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿದೆ. ರಕ್ಷಿತ್ ಶೆಟ್ಟಿ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಇದೀಗ full and full positive response ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಮೊದಲಿಗೆನೇ ಗೋಟ್ ಎನ್ನುವ ಸಿನಿಮಾವು ರಿಲೀಸ್ ಆಗಿರುವುದರಿಂದ ಸಿನಿಮಾಕ್ಕೆ ದೊಡ್ಡ ಸ್ಕ್ರೀನ್ ಕೌಂಟ್ ದೊರೆತಿರಲಿಲ್ಲ. ಆದರೆ ನಾಳೆಯಿಂದ ಸಿನಿಮಾಕ್ಕೆ ಒಳ್ಳೆಯ ಸ್ಕ್ರೀನ್ ಕೌಂಟ್ ದೊರೆಯುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ಈ ಸಿನಿಮಾ ಕೂಡ ಒಂದು ಪಕ್ಕಾ ರೊಮ್ಯಾಂಟಿಕಲ್ ಡ್ರಾಮಾ ಸಿನಿಮಾವಾಗಿದ್ದು, ಪರಮವು ಪಿಕ್ಚರ್ಸ್ ಅವರ ಮತ್ತೊಂದು ಸಿನಿಮಾ ಕೂಡ ಥಿಯೇಟರ್ಗಳಲ್ಲಿ ಹಿಟ್ ಆಗುವುದಂತೂ ಬಹುತೇಕ ಪಕ್ಕ. ಸಿನಿಮಾವನ್ನು ನೋಡಿದರೆ ಸಿನಿಮಾದ ಕುರಿತಾದ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಮೊದಲ ದಿನ ಒಳ್ಳೆ ಕಲೆಕ್ಷನ್ ಅನ್ನು ಮಾಡಿದ್ದು, ಆದರೆ ಎಕ್ಸಾಕ್ಟ್ ಆಗಿ ಎಷ್ಟು ಕಲೆಕ್ಷನ್ ಮಾಡಿದೆ ಎನ್ನುವುದರ ಕುರಿತು ಅಪ್ಡೇಟ್ ಬಂದಿಲ್ಲ. ಇನ್ನು ಈ ಸಿನಿಮಾವು ಪ್ರೀಮಿಯರ್ ಶೋನಿಂದ ಒಳ್ಳೆ ಗಳಿಕೆಯನ್ನು ಕೂಡ ಕಂಡಿದೆ. ಇನ್ನು ತಳಪತಿ ವಿಜಯ್ ಅವರ ತಮಿಳು ಸಿನಿಮಾ the goat ಎನ್ನುವ ಸಿನಿಮಾವು ನಿನ್ನೆ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ಈ ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಆವರೇಜ್ ರೆಸ್ಪಾನ್ಸ್ ಅನ್ನು ಮಾತ್ರವೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಸಿನಿಮಾಕ್ಕೆ ಆವರೇಜ್ ರೆಸ್ಪಾನ್ಸ್ ದೊರಕಿದ್ರೂ ಕೂಡ ಸಿನಿಮಾವು ಥಿಯೇಟರ್ಗಳಲ್ಲಿ ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಅಂತೂ ಮಾಡಿದೆ. ತಲಪತಿ ವಿಜಯ್ ಅವರ ಕೆರಿಯರ್ನಲ್ಲಿ 100 ಕೋಟಿ ಗಡಿಯನ್ನು ದಾಟ್ತಾ ಇರುವ ಎರಡನೇ ಸಿನಿಮಾ ಎನ್ನುವ ದಾಖಲೆಯನ್ನು ಈ ಚಿತ್ರ ಬರೆದಿದ್ದು, ಮೊದಲ ದಿನ 126 ಕೋಟಿ 32 ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸಿನಿಮಾ ತಂಡವು ಪೋಸ್ಟರ್ ಮೂಲಕ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಹಾಡುಗಳು ದೊಡ್ಡ ಸದ್ದನ್ನು ಮಾಡಿರಲಿಲ್ಲ. ಸಿನಿಮಾಕ್ಕೆ ದೊಡ್ಡ ಪ್ರಮೋಷನ್ ಅನ್ನು ಕೂಡ ಸಿನಿಮಾ ತಂಡವು ಮಾಡಿರಲಿಲ್ಲ. ಆದರೂ ಕೂಡ ಸಿನಿಮಾವು ಥಿಯೇಟರ್ಗಳಲ್ಲಿ ಇಷ್ಟು ದೊಡ್ಡ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾದರೆ ಅದಕ್ಕೆ ಒಂದೇ ಒಂದು ಕಾರಣ, ತಲಪತಿ ವಿಜಯ್ ಅವರ ಸ್ಟಾರ್ಡಮ್. ಈ ಸಿನಿಮಾವು ಲಿಯೋ ಎನ್ನುವ ಸಿನಿಮಾದ ರೆಕಾರ್ಡ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡಲು ಸಾಧ್ಯವಾಗಿಲ್ಲ. ಲಿಯೋ ಎನ್ನುವ ಚಿತ್ರವು 147 ಕೋಟಿ ಕಲೆಕ್ಷನ್ ಅನ್ನು ಮಾಡಿತ್ತು. ಆದರೆ 126 ಕೋಟಿ ಕಲೆಕ್ಷನ್ ಅನ್ನು ಮಾಡಿದರೂ ಒಂದೊಳ್ಳೆ ಗಳಿಕೆಯನ್ನೇ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಮೊದಲ ದಿನ ಮಾಡಿದೆ ಎನ್ನಬಹುದು. ಇವತ್ತು ಸಿನಿಮಾಕ್ಕೆ ಮಿಕ್ಸ್ಡ್ ರೆಸ್ಪಾನ್ಸ್ ಕೇಳಿ ಬಂದಿರುವುದರಿಂದ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಇವತ್ತು ಕರ್ನಾಟಕ ಸೇರಿದಂತೆ ಹೆಚ್ಚಿನ ಕಡೆಯಲ್ಲಿ ಕಡಿಮೆಯಾಗಿದೆ. ಇನ್ನು ಗೋಟ್ ಎನ್ನುವ ಸಿನಿಮಾವು ಮೊದಲ ದಿನ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 10 ಕೋಟಿ ಗಡಿಯನ್ನು ದಾಟುವ ನಿರೀಕ್ಷೆ ಇತ್ತು. ಆದರೆ ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮಿಕ್ಸ್ಡ್ ರೆಸ್ಪಾನ್ಸ್ ದೊರೆತಿರುವುದರಿಂದ ಕರ್ನಾಟಕದಲ್ಲಿ ಸಿನಿಮಾವು 8.5 ಕೋಟಿ ಕಲೆಕ್ಷನ್ ಅನ್ನು ಮೊದಲ ದಿನ ಮಾಡಲು ಮಾತ್ರವೇ ಸಾಧ್ಯವಾಗಿದೆ. ಈ ಸಿನಿಮಾವು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಗಳಿಕೆಯನ್ನು ಮೊದಲ ದಿನ ಕಂಡಿರುವ 5ನೇ ತಮಿಳು ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಪಡೆದುಕೊಂಡಿದೆ. ವೆಂಕಟ್ ಪ್ರಭು ನಿರ್ದೇಶನದ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಇದೀಗ ಒಂದೊಳ್ಳೆಯ ರೀತಿಯಲ್ಲೇ ಓಡ್ತಾ ಇದೆ. ದುನಿಯಾ ವಿಜಯ್ ಅವರ ಭೀಮಾ ಎನ್ನುವ ಸಿನಿಮಾದ OTT ರಿಲೀಸನ್ನು ಸಿನಿಮಾ ತಂಡವು ಸರ್ಪ್ರೈಸಿಂಗ್ ಆಗಿ ರಿಲೀಸ್ ಮಾಡಿದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ 25 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಸೂಪರ್ ಹಿಟ್ ಕೂಡ ಆಗಿತ್ತು. ಭೀಮಾ ಎನ್ನುವ ಸಿನಿಮಾವನ್ನು ಸ್ವತಃ ದುನಿಯಾ ವಿಜಯ್ ಅವರೇ ನಿರ್ದೇಶನ ಮಾಡಿ ನಾಯಕ ನಟನಾಗಿ ನಟಿಸಿ ಗೆದ್ದಿದ್ರು. ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಭೀಮಾ ಎನ್ನುವ ಚಿತ್ರವು ಇದೀಗ ಲಭ್ಯವಿದೆ. ಭೀಮಾ ಎನ್ನುವ ಸಿನಿಮಾ ಆದ ಬಳಿಕ ದುನಿಯಾ ವಿಜಯ್ ಅವರ ಮುಂದೆ ನಿರ್ದೇಶನ ಮಾಡಲಿರುವ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಹಾಗೆ ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ದುನಿಯಾ ವಿಜಯ್ ಅವರ ಪುತ್ರಿ ಮೋನಿಶಾ ಅವರು ನಟಿಸ್ತಾ ಇದ್ದಾರೆ. ಇದು ಅವರ ಕೆರಿಯರ್ನ ಮೊದಲ ಸಿನಿಮಾ ಕೂಡ ಹೌದು. ಈ ಸಿನಿಮಾವನ್ನು ದುನಿಯಾ ವಿಜಯ್ ಅವರು ನಿರ್ದೇಶನ ಮಾಡಿ ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಇದೀಗ ಸಕ್ಸಸ್ಫುಲ್ 25 ದಿನಗಳನ್ನು ದಾಟಿದೆ. ಈಗಾಗಲೇ ಚಿತ್ರವು 20 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿದ್ದು ಸಿನಿಮಾ ಒಂದೊಳ್ಳೆ ಕಲೆಕ್ಷನ್ ಹತ್ರ ಇದೀಗ ಸಾಗ್ತಾ ಇದೆ. ಈ ಸಿನಿಮಾ ಆದ ಬಳಿಕ ಗಣೇಶ್ ಅವರ ಮುಂದೆ ಬರ್ತಾ ಇರುವ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ರಮೇಶ್ ಅರವಿಂದ್ ಅವರು ನಟಿಸ್ತಾ ಇದ್ದು, ಈ ಸಿನಿಮಾದ ಗ್ಲಿಮ್ಸ್ ವಿಡಿಯೋ, ಫಸ್ಟ್ ಲುಕ್ ಪೋಸ್ಟರ್ ಅನ್ನೆಲ್ಲ ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಅನೌನ್ಸ್ಮೆಂಟ್ ವಿಡಿಯೋ ಇದೀಗ ಒಂದೊಳ್ಳೆ ರೆಸ್ಪಾನ್ಸ್ ಅನ್ನು ಹಾಗೆ ನಿರೀಕ್ಷೆಯನ್ನು ಸಿನಿಮಾದ ಮೇಲೆ ಹುಟ್ಟುಹಾಕಿಕೊಂಡಿದೆ. ಇದುವರೆಗೂ ಕನ್ನಡದಿಂದ ಬಂದಿರುವ ಸಿನಿಮಾಗಳಲ್ಲಿ ಒಂದು ಡಿಫ್ರೆಂಟ್ ಜಾನರ್ನಲ್ಲಿ ಬರುವ ಸಿನಿಮಾ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ವಿಖ್ಯಾತ್ AR ಎನ್ನುವರು ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಈ ಸಿನಿಮಾದ ಮುಹೂರ್ತ ಕೂಡ ಇದೀಗ ನಡೆದಿದೆ. ಸಿನಿಮಾದ ಚಿತ್ರೀಕರಣ ಕೂಡ ಇದೀಗ ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳಲಿದೆ. ಗಣೇಶ್ ಹಾಗೆ ರಮೇಶ್ ಅರವಿಂದ್ ಅವರಿಗೆ ಈ ಸಿನಿಮಾವು ಮತ್ತೊಂದು ದೊಡ್ಡ ಕಂಬ್ಯಾಕ್ ಅನ್ನು ನೀಡುತ್ತಾ ಎನ್ನುವುದು ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಕನ್ನಡದಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ರಾಣಿ ಎನ್ನುವ ಸಿನಿಮಾದ ಸೆನ್ಸರಿಂಗ್ ಕೆಲಸಗಳು ನಡೆದು ಸಿನಿಮಾಕ್ಕೆ U/A certificate ದೊರೆತಿದೆ. ಈ ಸಿನಿಮಾವು ಈ ಬರುವ ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದ್ದು, ಈಗಾಗಲೇ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅಂತೂ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಸಿನಿಮಾ ತಂಡದ ಕಡೆಯಿಂದ ನಾಳೆ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ. ಈ ಸಿನಿಮಾವು ಸೆಪ್ಟೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಬಹುತೇಕ ಪಕ್ಕ. ಆದರೆ ಇದುವರೆಗೂ ಸಿನಿಮಾ ತಂಡವು ಸಿನಿಮಾದ ದೊಡ್ಡ ಪ್ರಮೋಷನ್ ಕೆಲಸಗಳನ್ನಂತೂ ಆರಂಭ ಮಾಡಿಲ್ಲ. ಕೇವಲ ಹಾಡುವನ್ನು ಮಾತ್ರವೇ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ಹೈಪ್ ದೊರೆಯಬೇಕಾಗಿದ್ದರೆ ಒಳ್ಳೆಯ ಪ್ರಮೋಷನ್ ಕೂಡ ಬೇಕು. ಸಿನಿಮಾವನ್ನು ಡೆಬ್ಯೂಟೆಡ್ ತಮಿಳು ನಿರ್ದೇಶಕ ವಿಜಯ್ ಕಾರ್ತಿಕೇಯ ಎನ್ನುವರು ನಿರ್ದೇಶನ ಮಾಡ್ತಾ ಇದ್ದು, ತಮಿಳಿನ ದೊಡ್ಡ ನಿರ್ಮಾಣ ಸಂಸ್ಥೆಯೊಂದು ಈ ಸಿನಿಮಾವನ್ನು ನಿರ್ಮಾಣ ಕೂಡ ಮಾಡಿದೆ. ಮ್ಯಾಕ್ಸ್ ಎನ್ನುವ ಸಿನಿಮಾ ಆದ ಬಳಿಕ ಕಿಚ್ಚ ಸುದೀಪ್ ಅವರ ಮುಂದೆ ಶೂಟಿಂಗ್ ಆರಂಭವಾಗಲಿರುವ ಚಿತ್ರವಾಗಿದೆ ಕನ್ನಡದ ಬಹುದೊಡ್ಡ ಸಿನಿಮಾ ಬಿಲ್ಲಾರಂಗ ಬಾಷಾ ಎನ್ನುವ ಸಿನಿಮಾ. ಇದು ಒಂದು ಫ್ಯೂಚರಿಸ್ಟಿಕ್ ಸಿನಿಮಾವಾಗಿದ್ದು, ಸಿನಿಮಾದ ಅನೌನ್ಸ್ಮೆಂಟ್ ಟೀಸರ್ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿದೆ. ಅನೂಪ್ ಭಂಡಾರಿ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾದ ಅನೌನ್ಸ್ಮೆಂಟ್ ಕೂಡ ಈಗಾಗಲೇ ನಡೆದಿದ್ದು, ಸಿನಿಮಾದ ಮುಹೂರ್ತ ಕೆಲವೇ ದಿನಗಳಲ್ಲಿ ನಡೀತಾ ಇದೆ. ಸದ್ಯಕ್ಕೆ ಗಳಿ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಇನ್ನೂ ಕೂಡ ಸಿನಿಮಾದ ಚಿತ್ರೀಕರಣ ಆರಂಭವಾಗಲು ಟೈಮ್ ಬೇಕು. ಅಂದರೆ ಸಿನಿಮಾ ತಂಡವು ಈ ಸಿನಿಮಾದ ಚಿತ್ರೀಕರಣವನ್ನು ಈ ವರ್ಷದ ಕೊನೆಯಿಂದ ಆರಂಭ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಅಪ್ಡೇಟ್ಸ್ ಕೂಡ ಕೇಳಿ ಬರ್ತಾ ಇದೆ. ಏನೇ ಆದರೂ ಸಿನಿಮಾ ತಂಡದ ಕಡೆಯಿಂದ ಮುಂದಿನ ಅಪ್ಡೇಟ್ ಇದೀಗ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಕನ್ನಡದಿಂದ ಹೊಸದಾಗಿ ಒಂದು ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದ್ದು, ಕನ್ನಡದ ಹಿರಿಯ ನಿರ್ದೇಶಕ ಮಹೇಶ್ ಬಾಬು ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಅಮ್ಮು ಎಂದು ಚಿತ್ರಕ್ಕೆ ಹೆಸರಿಡಲಾಗಿದ್ದು, ಅಮೃತಾ ಪ್ರೇಮ್ ಅವರು ಈ ಸಿನಿಮಾದಲ್ಲೊಂದು ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸ್ತಾ ಇದ್ದಾರೆ.
ರಾಕಿಂಗ್ ಸ್ಟಾರ್ ಯಶ್ ಅವರ KGF Chapter 2 ಸಿನಿಮಾದ ಬಳಿಕ ಮುಂದೆ ರಿಲೀಸ್ ಆಗಲಿರುವ ಟಾಕ್ಸಿಕ್ ಎನ್ನುವ ಸಿನಿಮಾವನ್ನು 2025ರ ಏಪ್ರಿಲ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದರು. ಆದರೆ ಸಿನಿಮಾದ ಚಿತ್ರೀಕರಣ ಆರಂಭವಾಗುವುದು ತಡವಾಗಿರುವುದರಿಂದ ಸಿನಿಮಾದ ರಿಲೀಸ್ ಏಪ್ರಿಲ್ 10ಕ್ಕೆ ನಡೀತಾ ಇರುವುದು ಬಹುತೇಕ ಡೌಟ್. ಅದರಿಂದಲೇ ಸಿನಿಮಾ ತಂಡವು ಸಿನಿಮಾದ ಹೊಸ ರಿಲೀಸ್ ಡೇಟ್ಗಾಗಿ ಇದೀಗ ಹುಡುಕಾಟ ನಡೆಸ್ತಾ ಇದ್ದು, ಸಿನಿಮಾ ತಂಡವು ಈ ಸಿನಿಮಾವನ್ನು 2025ರ ಅಕ್ಟೋಬರ್ 2ಕ್ಕೆ ದಸರಾ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಮಾಡುವ ಹೈ ಚಾನ್ಸಸ್ಗಳಿವೆ ಎನ್ನುವ ರೂಮರ್ ಕೇಳಿಬರ್ತಾ ಇದೆ. ಇದು ಕೇವಲ ರೂಮರ್ ಮಾತ್ರ. ಈಗಾಗಲೇ ನಯನತಾರ, ಉಮಾ ಕುರೇಶಿ ಅವರು ಸಿನಿಮಾದ ಸೆಟ್ಗೆ ಜಾಯಿನ್ ಆಗಿದ್ದು, ಕಿಯಾರಾ ಅಡ್ವಾಣಿ ಕೂಡ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದಾರೆ. ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ನಿವೇದಿತಾ ಶಿವರಾಜ್ಕುಮಾರ್ ನಿರ್ಮಾಣದ ಫೈರ್ ಫ್ಲೈ ಎನ್ನುವ ಸಿನಿಮಾದ ಗ್ಲಿಮ್ಸ್ ವಿಡಿಯೋವನ್ನು ಸಿನಿಮಾ ತಂಡವು ಇದೀಗ ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡುವುದಾಗಿ ತಿಳಿಸಿದ್ದಾರೆ. ಈ ವರ್ಷದ ದೀಪಾವಳಿ ಪ್ರಯುಕ್ತ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ವಂಶಿ ನಿರ್ದೇಶನ ಮಾಡಿ ಈ ಸಿನಿಮಾದಲ್ಲಿ ವಂಶಿ ಅವರೇ ಒಂದು ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸಿದ್ದಾರೆ. ಈ ಸಿನಿಮಾ ಕೂಡ ಒಂದು ಡಿಫ್ರೆಂಟ್ ಜೋನರ್ನಲ್ಲಿ ಬರ್ತಾ ಇರುವ ಚಿತ್ರವಾಗಿದೆ. ತೆಲುಗು ನಟ ನಾನಿ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ Saripodha Sanivaram ಎನ್ನುವ ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮೊದಲ ವಾರವನ್ನು ದಾಟಿದೆ. ಚಿತ್ರವು ಮೊದಲ ವಾರದಲ್ಲಿ ಇದೀಗ ಬ್ರೇಕ್ ಈವನ್ ಪಾಯಿಂಟ್ ಅನ್ನು ದಾಟಿದೆ. ಅಂದರೆ ಸಿನಿಮಾವು ಇನ್ನೂ ಪ್ರಾಫಿಟ್ನತ್ತ ಹೋಗ್ತಾ ಇದೆ. ಚಿತ್ರವು ಇದುವರೆಗೂ ಮೊದಲ ವಾರದಲ್ಲಿ ಕರ್ನಾಟಕದಲ್ಲಿ 6 ಕೋಟಿ 55 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಇನ್ನು ಈ ಚಿತ್ರ ರಿಲೀಸ್ ಆದ ಮರುದಿನ ರಿಲೀಸ್ ಆಗಿದ್ದ ಕನ್ನಡ ಸಿನಿಮಾ Vinay Rajkumar ಅವರ Pepe ಎನ್ನುವ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾದರೂ ಕೂಡ ಚಿತ್ರಕ್ಕೆ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ಇದುವರೆಗೂ ಸಿನಿಮಾ 1 ಕೋಟಿ ಕಲೆಕ್ಷನ್ ಅನ್ನು ಮಾತ್ರವೇ ಮಾಡಿದೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲವೂ ಕೇಳಿ ಬರ್ತಾ ಇತ್ತು. ಚಿತ್ರವು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡಲು ಇದೀಗ ವಿಫಲವಾಗಿದೆ. Pepe ಎನ್ನುವ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಅಷ್ಟೊಂದು ದೊಡ್ಡ ಮಟ್ಟಿನಲ್ಲಿ ಈ ವಾರ ಇನ್ಕ್ರೀಸ್ ಕೂಡ ಆಗಿಲ್ಲ. ಆದ್ದರಿಂದಲೇ ಸಿನಿಮಾವು ಇನ್ನೂ ಎಷ್ಟು ದಿನ ಓಡುತ್ತೆ ಎನ್ನುವುದು ಕೂಡ ನೋಡಬೇಕಾಗಿದೆ. ಕನ್ನಡದಿಂದ ಹೊಸದಾಗಿ ಎ ಡೇ ಇನ್ ಡಾಲರ್ಸ್ಪೇಟೆ ಎನ್ನುವ ಸಿನಿಮಾ ಕೂಡ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿದೆ. ಈ ಸಿನಿಮಾಕ್ಕೆ ಥಿಯೇಟರ್ಗಳಿಂದ ಮಿಕ್ಸ್ಡ್ ರೆಸ್ಪಾನ್ಸೇ ಕೇಳಿ ಬರ್ತಾ ಇದ್ದು, ಸಿನಿಮಾವು ಕೆಲವೇ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಮಾತ್ರವೇ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ಆದ್ದರಿಂದ ಮೊದಲ ದಿನ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡಲು ಈ ಚಿತ್ರವು ವಿಫಲವಾಗಿದೆ. ಈ ಸಿನಿಮಾದಲ್ಲಿ ಪೃಥ್ವಿ ಅಂಬರ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಆಗಿ.